ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣ ಮಾಡಿ 11ನೇ ದಿನ ಆರಂಭ. ಸ್ವಾಮಿ ಶರಣಮಯ್ಯಪ್ಪ. ಗಂಗಾಜಲದ ಸ್ನಾನವಾಯಿತು. ಇವಾಗ ಅಯ್ಯಪ್ಪನ ದರ್ಶನವನ್ನು ಪಡ್ಕೊಂಡು ಮುಂದಿನ ಜೀವನ ನಡೆಸೋಣ. ಓಂ ಗಣಪತಿಯಾಯ ನಮಃ, ಗೌರಿಪುತ್ರಾಯ ನಮಃ, ಓಂ ನಾಗದೇವಾಯ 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 ನಮಃ, ಓಂ ನಾಗದೇವ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಪ್ರಸಾದ ಸಿಕ್ತು. ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಕರ್ಕೊಂಡ್ ಬಂದು ಜಳಕ ಮಾಡಿಸಿ. ಮಣಿಕಂಠ ಸ್ವಾಮಿ ನಡಕ್ತೀರಿ? ಓ ಸ್ವಾಮಿ ನಡಕ್ತೀರಿ? ಮಣಿಕಂಠ ಸ್ವಾಮಿ ನೋಡಲ್ಲಿ ಹೆಂಗ್ ನಮಸ್ಕಾರ ಮಾಡ್ತಾ ಇದ್ದಾರೆ ಮುಂದ್ಗಡೆ ಅಯ್ಯಪ್ಪನು. ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ನಮ್ಮ ಮಣಿಕಂಠ ಸ್ವಾಮಿ ಜೊತೆ ನಾಗದೇವನ ಮತ್ತೊಮ್ಮೆ ದರ್ಶನ ಮಾಡಿದ್, ನಾಗಪ್ಪನ ದರ್ಶನ. ಸ್ವಾಮಿಗಳು ನಾಗಪ್ಪನ ದರ್ಶನ ಮಾಡಿರಿ ಬರ್ರಿ. ಮತ್ತೊಂದು ರೌಂಡ್ ಹೊಡೆದ್ವಿ ನಾವೆಲ್ಲ ದೇವ್ರ ಮಕ್ಕಳು ಮಣಿಕಂಠ ಸ್ವಾಮಿ ಜೊತೆ. ಸ್ವಾಮಿ ನೋಡ್ರಿ, ಈ ಕಡೆ ಈ ಕಡೆ ಸ್ವಾಮಿಗಳು ಈ ಕಡೆ ಎತ್ತಿ. ಹಾಂ, ಆಂಜನೇಯ ನಮಸ್ಕಾರ ಮಾಡ್ತಿದ್ದಾರೆ ನಮ್ಮ ಮಣಿಕಂಠ ಸ್ವಾಮಿಗಳು. ಮಣಿಕಂಠ ಸ್ವಾಮಿ ಗುರುದತ್ತ ನಮಸ್ಕಾರ ಮಾಡ್ತಾ ಇದ್ದಾರೆ. ಓಯ್ ಸ್ವಾಮಿ ಶರಣಮಯ್ಯಪ್ಪ. ಮಣಿಕಂಠ ಸ್ವಾಮಿ ಹೊರಡಿ ಈ ಕಡೆ. ಸ್ವಾಮಿ ಸ್ವಾಮಿ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಸ್ವಾಮಿ ಸನ್ನಿಧಿಗಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ಊರ ಹತ್ರ ಇದೆ. ನಮ್ಮ ಊರ ಹತ್ರ ಬಾ ಅಂತ ಸ್ವಾಮಿಗಳವರು. ಇವರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ. ಇವರ ಮೊಮ್ಮಗನೇ ಮಣಿಕಂಠ ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಣ್ಣ ಸ್ವಾಮಿ ಸ್ವಾಮಿಗಳು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲರಿಗೂ ಒಳ್ಳೆಯದಾಗಲಿ, ಈ ನಾಡಿಗೆ ಒಳ್ಳೆಯದಾಗಲಿ, ಅಯ್ಯಪ್ಪ ನಂಬಿದ ಭಕ್ತರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ AYYAPPA ಸ್ವಾಮಿ ಸನ್ನಿಧಿನಂತ ಬಂದ ತಕ್ಷಣ ಮನೆಗೆ ಹೋಗಿ ಮನೆಯಲ್ಲಿ ಗಣಪತಿ ಪೂಜೆ ಮುಗಿಸ್ಕೊಂಡು ಇವಾಗ ಆಫೀಸ್ ಕಡೆ ಹೋಗ್ತಾ ಇದ್ದೇನೆ. ಇವತ್ತಿಗೆ ನಾನು ಮಾಲಾಧಾರಣೆ ಮಾಡಿ 11ನೇ ದಿನ. ತುಂಬ ಖುಷಿ ಆಗ್ತಿದೆ ಅಯ್ಯಪ್ಪನ ದರ್ಶನಕ್ಕೆ ಮಾಡೋಕ್ಕೆ. ಇದು ಮಾಲಾಧಾರಣೆ ಮಾಡಿ ಅಯ್ಯಪ್ಪನ ಪಾದಕ್ಕೆ ನಾವು ಬಿದ್ದಿದ್ದೀವಿ ಅಂದಮೇಲೆ ಅಯ್ಯಪ್ಪ ನಮಗೆ ಕಾಪಾಡೇ ಕಾಪಾಡ್ತಾರೆ. ಹಾಗೆ ಯಾವುದೋ ರೂಪದಲ್ಲಿ, ಅದು ಯಾವುದೋ ಸಂದರ್ಭದಲ್ಲೂ, ಯಾವುದೋ ಕ್ಷಣದಲ್ಲಾದರೂ ಅಯ್ಯಪ್ಪ ನಮ್ಮ ಜೊತೆ ಇದ್ದಾರೆ, ಬಂದೇ ಬರ್ತಾರೆ. ತುಂಬ ಖುಷಿ ಆಗುತ್ತೆ. ಈಗ ಹೇಗೆ ಹೋಗ್ತಾ ಇದೆ ದಾರಿ, ಸುಗಮವಾಗಿ ಸಾಗ್ತಾ ಇದೆಯಲ್ಲ, ನಮ್ಮ ಜೀವನವನ್ನು ಹೀಗೆ ಸಾಗಿಸ್ತಾರೆ ಅಯ್ಯಪ್ಪ. ಎಲ್ಲೂ ಅಡಚಣೆಗೆ ಬರಲಾರದಲ್ಲಿ, ಯಾವುದೇ ತೊಂದರೆಗಳು ಬರಲಾರದ ರೀತಿಯಲ್ಲಿ ನೋಡ್ಕೊಂಡು ಹೋಗೋದು ಅಯ್ಯಪ್ಪಂದು. ಅಯ್ಯಪ್ಪಗೆ ನಾವು ನಡ್ಕೋಬೇಕು ಆ ಥರ. ಅಯ್ಯಪ್ಪ ಎಂದೂ ನಮ್ಮ ಕೈ ಬಿಡಲ್ಲ, ನಂಬಿದವರು ಯಾವತ್ತೂ ಅಯ್ಯಪ್ಪ ಕೈ ಬಿಡಲ್ಲ ಅನ್ನೋದಕ್ಕೆ ಉದಾಹರಣೆ ಸುಮಾರು ಜನ ಇದ್ದಾರೆ, ಉದಾಹರಣೆಗಳು ಜಾಸ್ತಿ ಇದ್ದಾವೆ. ಅದಕ್ಕೆ ಆ ಅಯ್ಯಪ್ಪನ ಜ್ಯೋತಿ ಹೇಗಿದೆ ಅಂತಂದರೆ, ಮಕರ ಸಂಕ್ರಾಂತಿ ದಿನ ಅಯ್ಯಪ್ಪನ ಜ್ಯೋತಿ ಶಬರಿಮಲೆಯಲ್ಲಿ ಹೇಗೆ ಉದ್ಭವ ಆಗುತ್ತೋ ಕಾಣುತ್ತೋ, ನಮ್ಮ ಜೀವನದಲ್ಲೂ ಪ್ರತಿ ವರ್ಷ ಮಕರ ಜ್ಯೋತಿ ಆದಂಗೆ ನಮ್ಮ ಜೀವನ ಕೂಡ ಹಾಗೆ ಅಯ್ಯಪ್ಪ ನೋಡ್ಕೊಂಡು ಹೋಗ್ತಾರೆ. ಅದಕ್ಕೆ ಅಯ್ಯಪ್ಪನ ಭಕ್ತಿ ನಾವು ಇರಬೇಕು. ಅಯ್ಯಪ್ಪನ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರುತ್ತೆ. ಅಯ್ಯಪ್ಪನ ಮೇಲೆ ತುಂಬ ಭಕ್ತಿ ನಾವು ಇಟ್ಕೊಂಡ್ವಿ ಅಂದರೆ, ಪ್ರೀತಿಯಿಂದ ಭಕ್ತಿ ಇದು ಮಾಡಿದ್ರೆ ಅಯ್ಯಪ್ಪ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಸಿಕ್ಕೇ ಸಿಗುತ್ತೆ ಅದ್ಭುತವಾಗಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಆಫೀಸ್ ಪೂಜೆ ಮಾಡಿ ಇವಾಗ ಇಲ್ಲಿ ಹೊರಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಇನ್ನೊಬ್ಬ ಸರ್ ಆಫೀಸ್ಗೆ ಹೋಗಿ ಒಂದು ಫೈಲ್ ಕೊಡೋದಿದೆ, ಫೈಲ್ ಕೊಟ್ಟು ವಾಪಸ್ ಬರಬೇಕು. ಹಾಗೆ ನನ್ನೊಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರಬೇಕು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಓಂ ಗಜಾನನ ಭೂತಗಣಾಯ ತಸ್ಮೈಶ್ವರಾಯ ಲಂಬೋದರಾಯ ಏಕದಂತ ವಕ್ರತುಂಡ ವಿಘ್ನೇಶ್ವರ. ಓಂ ಗಂ ಗಣಪತಿಯಾಯ ಗೌರಿಪುತ್ರಾಯ ಗೌರಿಶಂಕರಾಯ. ಓಂ ಗಂ ಗಣಪತಿಯಾಯ. ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಹರಿಸ್ವಾಮಿಗಳು ನಮ್ಮನ್ನು ಕರೆದು ನಾಷ್ಟ ಮಾಡಿಸ್ತಾ ಇದ್ದಾರೆ, ಪುರಿ.
ಎಲ್ಲಿ ಇದೆಲ್ಲ ಲೈವ್ ಆಗ್ತದೆ ಸ್ವಾಮಿ.
ಹಾಂ, ಸ್ವಾಮಿ ಶರಣಪ್ಪ. ಎಲ್ಲ ನಮ್ಮ ಕೆಲಸ ಮುಗಿಸ್ಕೊಂಡು ನಾವು ಹರಿ ಸ್ವಾಮಿಗಳು ಕರ್ಕೊಂಡು ಸನ್ನಿಧಿ ಕಡೆ ಹೋಗ್ತಾ ಇದೀವಿ. ಒಂದು ಕೆಲಸ ಇತ್ತು, ಕೆಲಸ ಸನ್ನಿಧಿ ಈಗ ಜಸ್ಟ್ ಒಂದು ಕೆಲಸ ಮುಗಿಸ್ಕೊಂಡ್ವಿ, ಕೆಲಸ ಇತ್ತು.
ಎಲ್ಲಿ ಸನ್ನಿಧಿಗೆ ಸ್ವಾಮಿ?
ಮತ್ತೆ ನಾವು ಇವರು ಮಧ್ಯಾಹ್ನ ಸಿಕ್ಕಿದ್ದು, ಆನಂತರ ಇವ ಸಿಕ್ಕಿದ್ದು. ಇವಾಗ ಸನ್ನಿಧಿ ಕಡೆ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತೆ ಅಯ್ಯಪ್ಪನ ಧ್ಯಾನದಲ್ಲಿ ನಾವು ಹೋಗ್ಬಿಡ್ತೇವೆ.
ಮತ್ತೆ ಮಾಡ್
ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಬಂದಾಯ್ತು.
ಅದನ್ನೇ ವಿಡಿಯೋ ಹಾಕ್ಬಿಡ್ರಿ ಸ್ವಾಮಿ, ಅದನ್ನೇ ಡಬಲ್ ಮಾಡೋದಾಯ್ತಲ್ಲ.
ಅದನ್ನು ಹಾಕ್ಬೋದಲ್ಲ ನೋಡಲಿ, ಇಲ್ಲಿ ಕಂಡು ಎಲ್ಲರೂ ಸ್ನಾನ ಮಾಡಿಲ್ಲ, ರೆಡಿ ಆಗಿದ್ದಾರೆ,
ಪೂಜೆ.
ಪೂಜೆಗೆ ರೆಡಿ ಆಗಿದ್ದಾರೆ ಎಲ್ಲರೂ. ಏ ನಮ್ ಡುಮ್ಮ ಅಯ್ಯಪ್ಪ ನೋಡಲಿ ಹೆಂಗ್ ಮಾಡ್ತಾ ಇದ್ದಾನೆ. ಓ ಅಯ್ಯಪ್ಪ, ಮುಖ ತೋರ್ದು ಅಯ್ಯಪ್ಪ ನಿಂದ. ಓ, ನಾವು ನಮ್ಮ ಹರಿಸ್ವಾಮಿಗಳು.
ಹಾ, ತಳ ತಳ ಇದ್ದಿದ ನೋಡ್ರಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.